Kolara ಜಿಲ್ಲೆಯಾದ್ಯಂತ ಚಿನ್ನ ಮಾರಾಟ ಮತ್ತು ಗಿರವಿ ಅಡ ಇಟ್ಕೊಳ್ಳೋ ಲೈಸೆನ್ಸ್ ಕೊಟ್ಟಿರತಕ್ಕಂಥ ಎ ಆರ್ ಡಿ ಆರ್ ಅಧಿಕಾರಿಗಳೇ, ತಾವು ಎಲ್ಲಿದ್ದೀರಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಇವತ್ತು ಆ, Kolara ಜಿಲ್ಲಾದ್ಯಂತ ಮಾರ್ವಾಡಿಗಳ ವ್ಯಾಪಾರ ಹೆಂಗಿದೆ ಅಂದರೆ, ಸಂತೆಯಲ್ಲಿ ಕುರಿ ಕೋಳಿ ಆದರೂ ಪರವಾಗಿಲ್ಲ, ಕನಿಷ್ಠ ಸ್ಕೇಲ್ ಮೇಲೆ ಆದರೂ ಮಾಡಿಕೊಂಡು ಕೆ ಜಿಗೆ ಮುನ್ನೂರ ನಲ್ವತ್ತು ರೂಪಾಯಿ ಕೊಡ್ತೀವಿ, ವೇಟಿಂಗ್ ಲೆಕ್ಕ ಕುರಿನೇ ತಗೊಳ್ಳಿ ಅಂತ ಕೊಡ್ತಾರೆ. ಆದರೆ ಸ್ವಾಮಿ, ನಿಮ್ಮ ಮಾರ್ವಾಡಿಗಳು ಹತ್ತು ಎಂಟು ಗ್ರಾಮ್ ಬಂಗಾರ ತಗೊಂಬಂದ್ರೆ ಹತ್ತು ಗ್ರಾಮ್ಗೆ ದುಡ್ಡು ತಗೊಂತಾರಲ್ಲ ಸ್ವಾಮಿ. ಆ ಎರಡು ಗ್ರಾಮ್ಗೆ ನಾವು ಯಾಕೆ ದುಡ್ಡು ಕೊಡಬೇಕು? ಇನ್ನೊಂದು, ನಾವೇನಾದರೂ ಚಿನ್ನ ಮಾರಕ್ಕೆ ಹೋದರೆ ಹತ್ತು ಗ್ರಾಮ್ ಬಂಗಾರ ಮಾಡಿದ್ರೆ ಅದರಲ್ಲಿ ಎರಡು ಗ್ರಾಮ್ ತೆಗಿತಾರೆ, ವೇಸ್ಟೇಜ್ ಅಂತ ತೆಗಿತಾರೆ, ಕೂಲಿ ಅಂತ ಹಾಕ್ತಾರೆ. ಹೆಂಗೆ ಯಾವ ರೀತಿ ದರೋಡೆ ಮಾಡ್ತಾ ಇದ್ದಾರೆ ಅಂದರೆ ಇದ್ರಲ್ಲಿ ಹೇಳೋಕೆ ಆಗ್ತಾ ಇಲ್ಲ. ನೋಡಿ ಸ್ವಾಮಿ, ಎ ಆರ್ ಡಿ ಆರ್ ಅಧಿಕಾರಿಗಳೇ, ಇನ್ನಾದರೂ ನೀವು ಸಂಬಂಧಪಟ್ಟ ಏನು ಮಾರ್ವಾಡಿ ಅಂಗಡಿಗಳ ಪ್ರತಿ ಅಂಗಡಿ ಮುಂದೆ ನಿಗದಿತ ದರ ಏನು ಅವತ್ತು ಜಿ ಎಸ್ ಟಿ ಆಗ್ಬೋದು, ಶುಲ್ಕ ಆಗ್ಬೋದು, ವೇಸ್ಟೇಜ್ ಆಗ್ಬೋದು. ಯಾಕಂದರೆ ಅವರು ಓಪನ್ ಆಗಿ ವ್ಯಾಪಾರ ಮಾಡುವಾಗ ಇರ್ತಕ್ಕಂಥ ದರಪಟ್ಟಿ ನೇರವಾಗಿ ಹಾಕಂತ ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ವಿ. ಇವರು ದರಪಟ್ಟಿಗಳು ಹಾಕ್ದಿರ ಮುಂದೆ ಇದೇ ರೀತಿ ಅಗ ಹಗಲು ದರೋಡೆ ಮಾಡ್ತೀವಿ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇವರು ವಿರುದ್ಧ ಈ ಉಗ್ರವಾದ ಪ್ರತಿಭಟನೆಗೆ ಎ ಆರ್ ಮತ್ತು ಡಿ ಆರ್ ಕಚೇರಿ ಮುಂದೆ ಹಮ್ಮಿಕೊಳ್ತೀವಿ ಅಂತ ಕೂಡ ಹೇಳ್ತಾ ಇದೀವಿ. ಇನ್ನಾದರೂ ಬಡವರ ಬಡವರನ್ನು ರಕ್ಷಿಸಿ ಅಂತ ಹೇಳ್ತಾ ಇದೀವಿ. ಯಾಕಂದ್ರೆ ಹತ್ತು ಗ್ರಾಮ್ ಚಿನ್ನ ಇದ್ರೆ ಅದಕ್ಕೆ ಹತ್ತು ಗ್ರಾಮ್ ಕಾಸು ಕೊಟ್ಟರು ನಮ್ಗೆ ನೋವಿಲ್ಲ ಸ್ವಾಮಿ. ಎಂಟು ಗ್ರಾಮ್ಗೆ ಹತ್ತು ಗ್ರಾಮ್ ದುಡ್ಡು ತಗೊಂತೀರಲ್ಲ, ಮಾರೋವಾಗ ತಗೊಂತೀರಿ, ತಗೊಳ್ಳೋವಾಗ ತಗೊಂತಾ ಇದ್ರಿ. ಕೋಟ್ಯಾಧಿಪತಿಗಳು ಯಾಕಾಗಲ್ಲ ಸ್ವಾಮಿ? ಹೊರರಾಜ್ಯದವರು ಇವತ್ತು ರಾಜಸ್ಥಾನ ಆಗ್ಬೋದು, ಪಶ್ಚಿಮ ಬಂಗಾಳ ಆಗ್ಬೋದು, ಇತ್ತ ಕಡೆ ಬಂದಿರತಕ್ಕಂಥ ಮಾರುವಾಡಿಗಳು ಇಲ್ಲಿ ಬೇಕಾದಷ್ಟು ಬೆಳೀತಾ ಇದ್ದಾರೆ. ದಯವಿಟ್ಟು ಇನ್ನಾದರೂ ಎಚ್ಚೆತ್ಕೊಂಡು ಏನು ಬಡವ್ರ ಪರ ನಿಲ್ಲಬೇಕು ಅಂತೇಳಿ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ.